ಅವನು ಯಾರೇ ಆಗ್ಲಿ, ಎಲ್ಲೇ ಇರ್ಲಿ, ಖಂಡಿತ ಒಂದಾದ್ರೂ ತಪ್ಪು ಮಾಡೇ ಮಾಡ್ತಾನೆ.
ಹೆಂಗನಿಸ್ತು ಟ್ರೈಲರ್?
ಅಂದರೆ ಹಗಲಿಗಿಂತ ನೈಟ್ ಎಫೆಕ್ಟೇ ಜಾಸ್ತಿ ಇದೆ ಫಿಲಮಲ್ಲಿ. ಸೌಂಡು ಎಲ್ಲ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಚೆನ್ನಾಗಿದೆ. vijay raghavendra ಫಸ್ಟೇ ಕೇಳಬೇಕಾ, ಚೆನ್ನಾಗಿ ಮಾಡೇ ಮಾಡ್ತಾರೆ ಅವರು. ಜಾಕಿ ಭಾವನೂ ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ಕ್ರೈಮ್ ಥ್ರಿಲ್ಲರ್ ಸ್ಟೋರಿ ಅನಿಸುತ್ತೆ, ಚೆನ್ನಾಗಿದೆ.
ಹ್ಮ್ ಅದೇ ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಾ ಇದೆ.
ಹಾಂ, ಟ್ರೈಲರ್ ಚೆನ್ನಾಗಿದೆ.
ಹೆಂಗೆ ಸಿನಿಮಾ ನೋಡ್ತೀರಾ ಥಿಯೇಟ್ರಿಗೆ ಹೋಗಿ?
ಹಾಂ, ನೋಡ್ತೀವಿ, ವಿಜಯ್ ರಾಘವೇಂದ್ರಂದು ನೋಡ್ತೀವಿ, ಚೆನ್ನಾಗಿರುತ್ತೆ.
ಆಡಿಯನ್ಸ್ ಪಬ್ಲಿಕ್ಕಿಗೆ ಏನಂತ ಹೇಳ್ತೀರಾ?
ಜಾಕಿ ಭಾವನಾ ಮಾಡಿರ್ತಾರಲ್ಲ ಅವ್ರು, ಚೆನ್ನಾಗಿರುತ್ತೆ.
ಪಬ್ಲಿಕ್ಕಿಗೆ ಏನಂತ ಹೇಳ್ತೀರಾ?
ಕನ್ನಡ ಪಿಕ್ಚರ್ ನೋಡಿ, ಕನ್ನಡ ಪಿಕ್ಚರ್ ಉಳಿಸಿ, ಕನ್ನಡ ಪಿಕ್ಚರ್ ಬೆಳೆಸಿ. ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮಾತಾಡಿ, ಕನ್ನಡ ಭಾಷೆಗೆ ಫಸ್ಟು ಆದ್ಯತೆ ಕೊಡಿ.
ಹೌದೌದು ಹೌದು, thanks.
ನಮ್ಮ ಭಾಷೆ ನಮಗೆ ಮುಖ್ಯ, ಮಿಕ್ಕಿದ್ದು ಬೇರೆ.
ಹೌದೌದು ಹಾಂ
ನಮ್ಮ ಫಸ್ಟು ನಮ್ಮ ಕನ್ನಡ ಬೆಳಿಬೇಕು.
ಹೌದು. ಅದೇ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ಜಾಸ್ತಿ ಜನ ನೋಡ್ತಾ ಇಲ್ಲ.
ಇದನ್ನ ಪುನೀತ್ ರಾಜ್ಕುಮಾರ್ ಡೆಬ್ಯೂ ಡೆಬ್ಯೂಟ್ ಮಾಡಿರೋದು ಚೆನ್ನಾಗಿದೆ.
ಹ್ಮ್ ಕನ್ನಡ ಸಿನಿಮಾಗಳು ಥಿಯೇಟ್ರಲ್ಲಿ ಜಾಸ್ತಿ ಜನ ನೋಡ್ತಾ ಇಲ್ಲ, ಅವ್ರಿಗೆ ಏನಂತ ಹೇಳ್ತೀರಾ?
ಅದೇ ಆದಷ್ಟು ಕನ್ನಡ ಪಿಕ್ಚರ್ನ ಥಿಯೇಟ್ರಲ್ಲೇ ಬಂದು ನೋಡಿ, ಬೇರೆ ಭಾಷೆ ಬಿಡಿ. ನಮ್ಮ ಫಸ್ಟು ನಮ್ಮ ಕನ್ನಡನ ನಾವು ಪ್ರೀತಿಸ್ಬೇಕಲ್ವಾ?
ಹೌದೌದು
ನಾವು ಕನ್ನಡಕ್ಕೆ ಗೌರವ ಕೊಟ್ಟಿರ್ತಾನೆ ಅಲ್ವಾ?
ಹೌದು ಹೌದು.
ಅದಕ್ಕೇನೆ ಫಸ್ಟ್ ಕನ್ನಡಕ್ಕೆ ಗೌರವ ಕೊಡಿ, ಕನ್ನಡ ಮಾತಾಡಿ, ಕನ್ನಡ ಪಿಕ್ಚರ್ ಹೆಚ್ಚು ಹೆಚ್ಚಿಗೆ ನೋಡಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಕನ್ನಡ ಫಿಲಮ್ ಚಿತ್ರರಂಗ.
ಅದೇ vijay raghavendra ಅವರು ಸೀತಾರಾಮ್ ಬಿನಾಯ್ ಅಂತ ರಿಲೀಸ್ ಆಗಿತ್ತು, ಅದೇ ಡೈರೆಕ್ಟ್ರೇ ಮಾಡಿರೋದು ಈ ಸಿನಿಮಾ.
ಅವರು ಹಾಂ ಅದು ಚಿನ್ನಾರಿ ಮುತ್ತಾಯಿಂದ ಫಿಲಮ್ ನೋಡ್ಕೊಂಡ್ ಬಂದಿದ್ದೀವಿ, ಚೆನ್ನಾಗಿ ಮಾಡಿದ್ದಾರೆ. ಬರೀ ನೈಟ್ ಎಫೆಕ್ಟೇ, ಹಗಲು ಜಾಸ್ತಿ ಇಲ್ಲ, ಇದು ಎಲ್ಲ ಚೆನ್ನಾಗಿದೆ.
Thank you
ಹಾಂ, okay sir, all the best. ಚೆನ್ನಾಗಿರ್ಲಿ ಫಿಲಮ್, ಚೆನ್ನಾಗಾಗಲಿ.
thank you.
ಪ್ರತಿಯೊಂದು ವೆಹಿಕಲ್ಗಳು ಚೆಕ್ ಮಾಡಿ. ಮೇನ್ ಸಸ್ಪೆಕ್ಟ್ ತಪ್ಪಿಸ್ಕೊಂಡಿದ್ದಾನೆ.
ಮಹೇಂದರ್, ಅವ್ನು ಬರ್ತಿದ್ದಾನೆ.
Case of Kondana trailer ನೋಡಿದ್ರಿ, ಹೇಗೆ ಅನಿಸ್ತು?
ಟ್ರೇಲರ್ ತುಂಬ ಚೆನ್ನಾಗೈತೆ, ಥ್ರಿಲ್ಲಿಂಗ್ ಮೂವಿ ಚೆನ್ನಾಗೈತೆ. ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಇದೇ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬಿಡುಗಡೆ ಆಗ್ತಿದೆ, ಥಿಯೇಟ್ರಲ್ಲೇ ಹೋಗಿ ನೋಡಿ, ಪೈರಸಿ ಅಂತೂ ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಟ್ರೈಲರಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ಟ್ರೇಲರಲ್ಲಿ ಬಂದು ಆ, ಕೊಂಡಣ್ಣ ಆ್ಯಕ್ಷನ್ ಇಷ್ಟ ಆಯಿತು. ಅದಾದಮೇಲೆ ಥ್ರಿಲ್ಲಿಂಗ್ ಫುಲ್ ಐತೆ, ಸಸ್ಪೆನ್ಸ್ ಫುಲ್ ಐತೆ, ಚೆನ್ನಾಗೈತೆ ಫಿಲಮ್.
vijay raghavendra ಮತ್ತೆ ಭಾವನಾ, ಜಾಕಿ ಭಾವನಾ ಅವ್ರು ಆ್ಯಕ್ಟ್ ಮಾಡಿದ್ದಾರೆ, ಕಾಂಬಿನೇಷನ್ ಫಸ್ಟ್ ಟೈಮು, ಹೆಂಗ ಅನ್ಸುತ್ತೆ?
ಹಾಂ, ಏನು ನೋಡಿದ್ಮೇಲೆ ಗೊತ್ತಾಗುತ್ತೆ, ಹೋಗಿ ನೋಡಿದ್ಮೇಲೆ.
ಅದೇ ನೋಡ್ತೀರಾ ಥಿಯೇಟ್ರಿಗೆ ಹೋಗಿ?
ಹಾಂ, ನೋಡ್ತೀವಿ,
ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಾ ಇದೆ.
ಹೋಗಿ ನೋಡ್ತೀವಿ.
ನಿಮ್ಗೆ ಹೇಗೆ ಅನಿಸ್ತು ಟ್ರೈಲರ್?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಟ್ರೈಲರಲ್ಲಿ?
ಅದೇ ಥ್ರಿಲ್ಲಿಂಗು ಒಂಥರ ಇದಿರುತ್ತಲ್ಲ ಅಂತೆಲ್ಲ ಇದು ನೋಡ್ಬೋದು.
ಅದೇ ಸೀತಾರಾಮ್ ಬಿನಾ ಡೈರೆಕ್ಟ್ರೇ ಮತ್ತೆ ಇದು ಕಾಂಬಿನೇಷನ್ ಮಾಡಿರೋದು vijay raghavendra ಜೊತೆ, ಹೇಗೆ ಅನಿಸುತ್ತೆ ಕಾಂಬಿನೇಷನ್?
ಅದೇ ಇನ್ನೂ ಫಿಲಮ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ನೋಡುವ, ಹಿಟ್ಟಾದರೆ ಇದಾಗುತ್ತೆ.
vijay raghavendra ಸಿನಿಮಾಗಳೆಲ್ಲ ನೋಡ್ತಿದ್ದೀರಾ ಮುಂಚೆ?
ಹಾಂ, ನೋಡ್ತೀವಿ.
ಅದೇ ಇಪ್ಪತ್ತಾರು ರಿಲೀಸ್ ಆಗ್ತಾ ಇದೆ, ಥಿಯೇಟ್ರಿಗೆ ಹೋಗಿ ನೋಡ್ತೀರಾ?
ಹಾಂ ಹಾಂ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಪೈರಸಿ ಎಲ್ಲ ಮಾಡೋಕ್ಕೋಗ್ಬೇಡಿ ಅಷ್ಟೇ. Thank.
Thanks.
ನಮ್ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ನಲ್ಲಿ ನಾವ್ ಇವ್ರನ್ ಮಾತ್ರ ಮಿಸ್ ಮಾಡಿದೀವಿ.
Case of Kondana trailer ನೋಡಿದ್ರಿ, ಹೇಗೆ ಅನಿಸ್ತು ನಿಮಗೆ?
ಹಾಂ, ಅದು ಚೆನ್ನಾಗಿದೆ, ಕ್ಯೂರಿಯಸ್ ಆಗಿದೆ, ಹೊಸ ಸಬ್ಜೆಕ್ಟ್ ಜೊತೆ ಬರ್ತಿದೆ ಮತ್ತು ವಿಜಯ್ ರಾಘವೇಂದ್ರ ಅವ್ರದ್ದು ಅಪಿಯರೆನ್ಸು ಚೆನ್ನಾಗಿದೆ.
ಇದು ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಾ ಇದೆ, ಏನಂತ ಹೇಳ್ತೀರಾ ಪಬ್ಲಿಕ್ಕಿಗೆ ನೀವು?
ಎಲ್ಲರೂ ನೋಡಿ, ಹೊಸ ಸಬ್ಜೆಕ್ಟ್ ಫಿಲಮ್ ಯೂತ್ಸ್ ನೋಡಬೇಕು, ಚೆನ್ನಾಗಿದೆ. ಆ, ವಿಜಯ್ ರಾಘವೇಂದ್ರ ಅವ್ರ ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ, bhavana menon ಅವರು ಚೆನ್ನಾಗಿ ಮಾಡಿದ್ದಾರೆ, kushee ravi ಅವ್ರು ಮಾಡಿದ್ದಾರೆ, ಚೆನ್ನಾಗಿದೆ ಸರ್.
vijay raghavendra ಮತ್ತು ಭಾವನಾ ಕಾಂಬಿನೇಷನ್ ಫಸ್ಟ್ ಟೈಮ್ ಮಾಡಿದ್ದಾರೆ, ಹೆಂಗೆ ಅನ್ಸುತ್ತೆ ನಿಮ್ಗೆ?
ಅದೇ ನಾವು ಥಿಯೇಟರ್ಸ್ಗೆ ಹೋಗಿ ನೋಡಬೇಕು. ಟ್ರೇಲರ್ ನೋಡಿದಾಗ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸೊ ಪಿಕ್ಚರಲ್ಲಿ
ಯಾವ ಎಲಿಮೆಂಟ್ಸ್ ಇಷ್ಟ ಆಯಿತು ಟ್ರೈಲರಲ್ಲಿ ನಿಮಗೆ?
ಒಂದು ಪೊಲೀಸ್ ಎಷ್ಟು ರೆಸ್ಪಾನ್ಸಿಬಲ್ ಆಗಿರಬೇಕು ಅನ್ನೋದೆಲ್ಲ, ಅದಕ್ಕೆ ರೆಸ್ಪಾನ್ಸಿಬಲ್ ಆಗಿ ಇರ್ತಾರೆ, ಎಷ್ಟು ಚೆನ್ನಾಗಿ ಅವ್ರು ಡ್ಯೂಟಿ ಮಾಡ್ತಾರೆ ಅನ್ನೋದೆಲ್ಲ ತೋರಿಸಿದ್ದಾರೆ. ಆ್ಯಂಡ್ ಇದು ಪೊಲೀಸ್ ಸೆಂಟ್ರಿಕ್ ಫಿಲಮ್ ಆಗಿದೆ. ಆ್ಯಂಡ್ ನಮಗೆ ಗೊತ್ತಿಲ್ಲದೆ ಅದು ಎಷ್ಟೊಂದು ವಿಷಯ ಅದರಲ್ಲಿ ತೋರಿಸಿರ್ತಾರೆ. It's nice, ನೋಡಬೇಕಂತ ಅನಿಸ್ತಿದೆ, ಕ್ಯೂರಿಯಸ್ ಆಗಿದೆ ಟ್ರೇಲರ್.
ಚೆನ್ನಾಗಿದೆ. ಥಿಯೇಟರ್ಗೆ ಥಿಯೇಟ್ರಿಗೆ ಹೋಗಿ ಎಲ್ಲ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಆ್ಯಕ್ಷನಬಲ್ ಮೂವಿ ಥರ ಇದೆ, ಇಂಟ್ರೆಸ್ಟಿಂಗ್ ಮೂವಿ. ಎಲ್ಲ ಟ್ವೆಂಟಿ ಸಿಕ್ಸ್ತ್ ರಿಲೀಸ್, ಎಲ್ಲ ಥಿಯೇಟ್ರಿಗೆ ಹೋಗಿ ಚೆನ್ನಾಗಿ ನೋಡಿ.
ಟ್ರೈಲರ್ ನೋಡಿದ್ರೆ ಹೇಗೆ ಅನಿಸ್ತು ನಿಮಗೆ?
ತುಂಬ ಖುಷಿ ಆಯಿತು. ಆಫ್ಟರ್ that break down ಅವ್ರು ಬಂದಿದ್ದಾರೆ ಮತ್ತು ಪಿಕ್ಚರ್ ಮಾಡಿದ್ದಾರೆ. ಸೊ ಎಲ್ಲರೂ ಹೋಗಿ ನೋಡಿದರೆ ಚೆನ್ನಾಗಿರುತ್ತೆ. ಟ್ವೆಂಟಿ ಸಿಕ್ಸ್ ರಿಲೀಸ್ ಆಗ್ತಿದೆ. I wish ಎಲ್ಲರೂ ಹೋಗಿ ಸಪೋರ್ಟ್ ಮಾಡ್ತಾರೆ ಮೂವಿಗೆ.
vijay raghavendra ಮತ್ತು ಭಾವನಾ ಕಾಂಬಿನೇಷನ್ ಎಲ್ಲ ಹೆಂಗೆ ಅನಿಸ್ತು?
It's nice actually. Bhavana ಅವ್ರು actually like she is very cute from initially. ತುಂಬ ಚೆನ್ನಾಗಿದೆ.
Thank you.
Thank you.
ಬೆಳಗಾಗೋದ್ರೊಳಗೆ ಅವನು ನಮ್ಮ ಕಸ್ಟಡಿಲಿರ್ಬೇಕು. ಏನಾಗ್ತಿದೆ ನಮ್ಗೆ ಗೊತ್ತಾಗ್ತಿಲ್ಲ.
ಅಟ್ ಎನಿ ಕಾಸ್ಟ್ ನಮ್ಮ ಕೈಯಿಂದ ತಪ್ಪಿಸ್ಕೋಬಾರ್ದು.
Sir, case of Kondana trailer ನೋಡಿದ್ರಿ, ಹೆಂಗೆ ಅನಿಸ್ತು ನಿಮಗೆ?
ಸರ್ ಚೆನ್ನಾಗಿದೆ. ಟ್ರೈಲರಿಂದ ಎಲ್ಲ ಗೊತ್ತಾಗಲ್ಲ, ಫಿಲ್ಮ್ ನೋಡ್ತಾನೆ ಗೊತ್ತಾಗೋದು. ಪರವಾಗಿಲ್ಲ, ಚೆನ್ನಾಗಿದೆ, ನೋಡೋಣ. ಮೂವಿ ನೋಡಿದ್ ಅಷ್ಟು ಟ್ರೈಲರ್ಲಿ ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಮೂವಿ ನೋಡ್ರೆ ಹೇಳ್ಬೋದು.
ಏನು ಇಷ್ಟ ಆಯಿತು ಟ್ರೈಲರಲ್ಲಿ? ಅದೇ ಮೂವಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತದೆ, ಜನವರಿ ಇಪ್ಪತ್ತಾರಕ್ಕೆ, ನೋಡ್ತೀರಾ ಹೆಂಗೆ?
ನೋಡಿ ಹೇಳ್ತೀವಿ ನಾನು ಸರ್.
ಪಬ್ಲಿಕ್ಕಿಗೆ ಏನಂತೀರಾ, ಜನವರಿ ಇಪ್ಪತ್ತಾರು ರಿಲೀಸ್ ಆಗ್ತದೆ ಮೂವಿ ಅಂತ?
ಪಬ್ಲಿಕ್ ಏನು ಹೇಳೋಕೆ ಸರ್, ಇಷ್ಟಪಡ್ತೀವಿ, ಇಷ್ಟ ಚೆನ್ನಾಗಿತ್ತು ಅಂದರೆ ಎಲ್ಲರೂ ಇಷ್ಟಪಟ್ಟೇ ಪಡ್ತಾರೆ. ಹೋಗಿ ನೋಡಿ ಅಂತ ಹೇಳ್ಬೋದು ನಾವು ಅಷ್ಟೇ.
vijay raghavendra movies ನೋಡ್ತಾ ಇರ್ತೀರಾ?
ನಾವು ಎಲ್ಲರದು ನೋಡ್ತೀವಿ ನಾವು, ಅವ್ರದ್ದು ಇವ್ರದ್ದು ಅಂತೇನಿಲ್ಲ, ಕನ್ನಡ ಮೂವೀಸ್ ಎಲ್ಲ ನೋಡ್ತೀವಿ. ಆಲ್ಮೋಸ್ಟ್ ಕನ್ನಡನೇ ನೋಡೋದು, ಎಲ್ಲರದು ನೋಡ್ತೀವಿ.
Thank
ಚೆನ್ನಾಗಿದೆ ನಾವು ಇನ್ನೊಬ್ರಿಗೆ ಹೇಳ್ತೀವಿ ಹಿಂಗೆ ಹಿಂಗೆ ಚೆನ್ನಾಗಿದೆ ಅಂತ. ಎಲ್ಲ ಮೂವಿ ನೋಡ್ತೀವಿ, ಕನ್ನಡ ಮೂವಿ ಜಾಸ್ತಿ, ಬೇರೆ ಯಾವ್ದು ಮೂವಿ ಜಾಸ್ತಿ ನೋಡೋದು, ನೋಡೋದೇ ಕಮ್ಮಿ, ಅದು ಕನ್ನಡ.
ಇತ್ತೀಚೆಗೆ ಕನ್ನಡ ಮೂವಿಗಳು ಥಿಯೇಟ್ರಲ್ಲಿ ನಿಲ್ತಾ ಇಲ್ಲ, ಅದ್ರ ಬಗ್ಗೆ ಜನಕ್ಕೆ ಏನು?
ಅದರ ಬಗ್ಗೆ ಕನ್ನಡ ಮೂವಿಗಳು ಸರಿಯಾಗಿ ಬರ್ತಾ ಇಲ್ಲ, ಬರ್ತಾ ಇರೋದೇ ಕಮ್ಮಿ. ಅದರಿಂದ ಯಾವ್ದು ಆಲ್ಮೋಸ್ಟ್ ಎಲ್ಲ ಬರೀ ಹೊರಗಡೆ ತಮಿಳು, ಹಿಂದಿ ಅವು ಇವು ಸ್ವಲ್ಪ ಮಿಕ್ಸ್ ಆಯ್ತವೆ. ಕನ್ನಡ ಮೂವಿ ಜಾಸ್ತಿ ಬರ್ತಾ ಇಲ್ಲ. ಮತ್ತು ಆ ರೀತಿ ಫಿಲ್ಮ್ ಯಾವ ಬರ್ತಾ ಇಲ್ಲ ಇವಾಗ. ಅದರಿಂದ ಯಾರು ಅಷ್ಟು ಇಷ್ಟಪಡಲ್ಲ. ಯಾವುದೋ ಒಂದು ಆನ್ಲೈನ್ ಎಲ್ಲ ಟಿ ವಿಯಲ್ಲಿ ಅಲ್ಲಿ ನೋಡ್ತಾರೆ, ಹಂಗಾಗಿ ಥಿಯೇಟ್ರಿಗೆ ಹೋಗೋದೇ ಕಮ್ಮಿ. ಈಗ ನೋಡಿ ಕಾಟೇರ ಫಿಲ್ಮ್ ಚೆನ್ನಾಗಿದೆ, ಎಲ್ಲ ನುಗ್ತಾರೆ. ಕಂಟೆಂಟ್ ಚೆನ್ನಾಗಿದೆ, ಫಿಲ್ಮ್ ಚೆನ್ನಾಗಿದೆ, ಎಲ್ಲರೂ ಹೋಗ್ತಾರೆ. ಹಂಗೆ ಈಗ ನಮ್ಗೆ ಇಷ್ಟ ಆಯ್ತಾ ನಾವು ನಿಮ್ಗೆ ಹೇಳೋದು, ನಮಗೆ ಇಷ್ಟ ನಾವು ನಿಮ್ಗೆ ಹೇಳೋಕ್ಕಾಗತ್ತಾ? ಹಾಗೆ ಹಂಗಾಗಿ ಸ್ವಲ್ಪ ಕನ್ನಡ ಮೂವಿ ಫಿಲ್ಮ್ ಬರ್ತಿರೋದು ಕಮ್ಮಿನೇ, ಬರ್ತಾ ಇರೋದು ಎಲ್ಲ ಫುಲ್ಲು ಹೊಸ ಹೀರೋಗಳು, ಎಲ್ಲರೂ ಹೀರೋಗಳೈತೆ, ಎಲ್ಲ ಡಮ್ಮಿಂಗ್. ಅದರಿಂದ ಸ್ವಲ್ಪ ಹಿಂದೆ ಮುಂದೆ ಹೊಡಿತಾ ಇದೆ. ಒಳ್ಳೆ ಕನ್ನಡ ಫಿಲ್ಮ್ ಬಂದರೆ ಕನ್ನಡ ಜನ ನೋಡೇ ನೋಡ್ತಾರೆ, ಒಬ್ರಿಗೊಬ್ರು ಹೇಳೇ ಹೇಳ್ತಾರೆ, ನೋಡೇ ನೋಡ್ತಾರೆ.